ತಾವರೆ ವೆರೈಟಿಯಲ್ಲಿ ತುಂಬ ಸುಲಭವಾಗಿ ಸ್ವಲ್ಪ ಜಾಗದಲ್ಲಿ ಬೆಳೆಸಬಹುದಾದದ್ದು ಈ ಬೌಲ್ ಲೋಟಸ್. ಇದನ್ನು ಬೆಳೆಸಲಿಕ್ಕೆ ದೊಡ್ಡ ಪಾಟ್ ಅಥವಾ ದೊಡ್ಡ ಪಾಂಡ್ ಬೇಕಾಗುವುದಿಲ್ಲ. ಈ ರೀತಿಯಾಗಿ ಎಷ್ಟು ಎತ್ತರ ಇದೆ ನೋಡಿ, ಇಷ್ಟೇ ಚಿಕ್ಕದಾದಂತಹ ಈ ನೀರು ತುಂಬಿಸಿಡುವಂತಹ ಟಬ್ನಲ್ಲಿ ನಾವಿದನ್ನು ಬೆಳೆಸಬಹುದು. ಅದಕ್ಕೆ ಇದರ ಹೆಸರು ಬೌಲ್ ಲೋಟಸ್ ಅಂತ. ಎಲೆಗಳು ಕೂಡ ತುಂಬ ಚಿಕ್ಕ ಚಿಕ್ಕದಾಗಿರ್ತದೆ, ಹೂಗಳು ಕೂಡ ಸಣ್ಣದೇ, ಆದರೆ ತುಂಬ ಸುಂದರವಾಗಿರ್ತದೆ. ಸಾಕಷ್ಟು ಹೂಗಳನ್ನು ಕೂಡ ಕೊಡ್ತದೆ. ಇದಕ್ಕೆ ನಾವು ಮಾಮೂಲಾಗಿ ತಾವರೆ ಗಿಡವನ್ನು ಹೇಗೆ ನೆಡ್ತೇವೆ ಅದೇ ರೀತಿಯಾಗಿ ಮಣ್ಣು ತುಂಬಿಸಿ ಅದರಲ್ಲಿ ನೆಟ್ಟುಕೊಂಡು ಮತ್ತೆ ನೀರನ್ನು ತುಂಬಿಸಿಕೊಳ್ಳುವಂತಹದ್ದು ಈ ಪಾಟ್ ಅಥವಾ ಯಾವುದಾದ್ರೂ ಬೌಲ್ಗೆ. ತುಂಬ ಹೂಗಳನ್ನು ಇದು ಕೊಡ್ತಾ ಇರ್ತದೆ. ಸಣ್ಣ ಸಣ್ಣ ಎಲೆಗಳಾದ್ದರಿಂದ ತುಂಬ ಫರ್ಟಿಲೈಸರ್ ಇದಕ್ಕೆ ಬೇಕಾಗುವುದಿಲ್ಲ. ಹಾಗಂತೇಳಿ ಒಂದು ಹದಿನೈದು ದಿನಕ್ಕೊಮ್ಮೆ ಇಪ್ಪತ್ತು ದಿನಕ್ಕೊಮ್ಮೆ ಸ್ವಲ್ಪ ಸ್ವಲ್ಪ ಎನ್ ಪಿ ಕೆ ಹಾಕ್ತಾ ಇರ್ತೇನೆ ನಾನು. ಬೇರೆ ಯಾವ ಫರ್ಟಿಲೈಸರ್ ಕೂಡ ಇದಕ್ಕೆ ಹಾಕುವುದಿಲ್ಲ. ಸಗಣಿ ಎಲ್ಲ ಹಾಕಿದ ತಕ್ಷಣ ಹೆಚ್ಚು ಹಸಿರು ಬಣ್ಣದ ಪಾಚಿಗಳು ಬರೋದ್ರಿಂದ ನಾನು ಎನ್ ಪಿ ಕೆಯನ್ನೇ ಹೆಚ್ಚು ಪ್ರಿಫರ್ ಮಾಡ್ತೇನೆ. ಸೂರ್ಯನ ಬೆಳಕು ಕೂಡ ಅಷ್ಟೇ, ದಿನಪೂರ್ತಿ ಬಿಸಿಲು ಬೀಳುವಂತಹ ಜಾಗದಲ್ಲಿ ಇಟ್ಟರೂ ಆಗ್ತದೆ. ಸ್ವಲ್ಪ ಕಡಿಮೆ ಬಿಸಿಲಿದ್ರೂ ಕೂಡ ಇದು ಹೂ ಕೊಡ್ತದೆ.